ನಾವು ಫುಲ್ ಎಂಜಾಯ್.
ಇದ
ಯಾಕಂದ್ರೆ ನನ್ನ ಭಾಷೆ
ಹಾಡಾಡ.
ನಿನಗಿಚ್ಚ ಕೂನಿ ತಾಳ.
I am school.
Standard.
Dil ಕಾ ರಾಸ್ K.
Forest colony ಒಳಗ ಯಾವ ಕಳ್ಳರು ಬರಲ್ರಿ.
Everyone can come here, they can. ಹುಡುಗರು ಹತ್ತ ಅಂತಾರ ನೋಡ್ರಿ ಇಲ್ಲಿ. ಕ್ಯಾಮರಾಮನ್ ಸ್ವಲ್ಪ ಜಲ್ದಿ ಬಾರೋ, ಸ್ಟಾರ್ಟ್ ಆಗೈತ್ ಗೈಸ್.
ಸಿಹಿ ಸಿಹಿ ತುಪ್ಪ.
ಹೋ guys, welcome to our channel. ನಮ್ ಕಿರಣ್ ನಂದು ವ್ಲಾಗ್ ಒಳಗೆ ನಮಗೆ ಸಪೋರ್ಟ್ ಮಾಡ್ರಿ ಗಾಯ್ಸ್. ನಾವು ಈಗ ಬಚ್ಚಾ ಪಾರ್ಟಿ ಮಾಡಾಕ್ ಕುಂತೇವಿ ಗಾಯ್ಸ್. ಈಗ ನೋಡ್ರಿ, ನಾವು ಚಿಲ್ಡ್ರನ್ಸಿಗೆ ಏನಾರ ತಿನ್ನಕ್ಕೆ ಹೋ ತಗೊಳಕ್ಕೆ ಹೋಗಾಕ್ ಕುಂತೇವಿ ಗಾಯ್ಸ್.
ಹಾ, ಫುಲ್ ಮಜಾ ಮಾಡ್ತೀವಿ.
ಫುಲ್ ಮಜಾ ಮಾಡ್ತೇವಿ ಬೆಟ್ಟ ಟ್ರ್ಯಾಕಿಂಗ್.
ಹಾ, ಹಾಯ್, ಇವನ ಹೆಸ್ರು ಆರಿಫ್, ಇವ ವಿನಯ್, ಇವ ಇಲ್ಲ ನೋಡಿ, ಇವ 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 ಆ, ಸಾಮ್ರಾಟ್. ನಾವು ಅಚ್ಚೊಂದು ಕರಿತೀವಿ. ಹಾಂ ಸಾಮ್ರಾಟ, ನಿಂಗೆ ಏನು ಬೇಕು ತಿನ್ನಾಕ ಹೇಳ.
ಚಾಕ್ಲೇಟಿನ ಜ್ಯೂಸ್, ಚಾಕ್ಲೇಟಿನ ಜ್ಯೂಸ್ ಮತ್ತು ಮ್ಯಾಗಿ ನೂಡಲ್ಸ್ ಅಷ್ಟೇ.
ಹಾಂ, ಮತ್ತೆ? ಹಾಂ, ಈಗ ಈಗ ತಿನ್ನಾಕ ಹೊಂಟೇನೋ, ಅದಕ್ಕೆ ಅಲ್ಲೇನು ಬೇಕು?
Cool drinks,
ಹಾಂ, ಆಯ್ತು. ಕೂಲ್ ಡ್ರಿಂಕ್ಸ್ ಬೇಕು, ಚಿಪ್ಸ್ ಬೇಕು, ಏನು ಬೇಕು?
ಕುರ್ಕುರಿ, ಹಾಂ, ಪ್ರೀತಮ್.
ಕುರ್ಕುರಿ ಬೇಕೇನೆ? ನಿನ್ನ ಹೆಸ್ರೇನು?
ನಾವು ಫುಲ್ ಎಂಜಾಯ್, ನಾವು ಫುಲ್ ಎಂಜಾಯ್.
ನೀ ಬೇಡ. ಏನೇನು ತೊಂಬರ್ಬೇಕು?
ಕುರ್ಕುರಿ, ಜ್ಯೂಸ್.
ಹಾಂ, ಜೋರು ಮಾತಾಡ. ನಾ ಹೋಗ್ಬರ್ತೇವೆ ತಗೋ, ಬಾಯ್.
ಹಾಂ.
ಹ್ಞೂ, ಬಾಯ್ <laughs> ಕೊಡ.
ಸೊ ಗಾಯ್ಸ್, ನಾವು ಹೋಗಾಕ್ ಕುಂತೇವಿ ಈಗ ಸಮ್ ಸ್ನ್ಯಾಕ್ಸ್ ತರಕ್ಕೆ.
ಹಾಂ
ಆ, ಈಗ ಎಲ್ಲಾರಿ ಅವ್ರಿಗೆ ಕೇಳಿದ್ವಿ, ಲಿಸ್ಟ್ ಮಾಡ್ಕೊಂಡೇವಿ ಏನೇನ್ ಬೇಕಂತೆ. ನಾವೆಲ್ಲಾರು ಹೋಗಾಕ್ ಕುಂತೇವಿ ಈಗ ಏನೇನ್ ಐಟಮ್ಸ್ ತರಕ್ಕೆ.
ಹಾಂ
ಗೈಸ್, ನಾವು ನಮ್ದು ಲೊಕೇಶನ್ ಒಳಗೆ ರೀಚ್ ಆಗಿದ್ವಿ ಗೈಸ್.
ಅಲ್ಲ, ಎಲ್ಲೋ ಮನಿ.
ಹಾಂ
ಎಲ್ಲಾರು ಬಂದಿದ್ವಿ ಗೈಸ್. ನಾವು
ಅಂಗಡಿ ನೋಡ್ರಿ ಇದು.
ಇದು ಅಂಗಡಿ ನೋಡ್ರಿ ಗೈಸ್, ನಾವೀಗ ತೊಗೊಳಕುಂತೇವೆ. ನಮ್ಗೆ ಒಂದು ಹೊಸ ಫ್ರೆಂಡ್ ಸಿಕ್ಕಿದ್ದಾನೆ, ಕಿರಣ್ ಅನ್ನೋ ದೋಸ್ತ್. ನಿಮ್ ಹೆಸರೇನು? ಆದಿತ್ಯ. ಆದಿತ್ಯ ಅಂತ ನಿಮ್ ಹೆಸರು ಗೈಸ್. ಮತ್ ನಾವು ಈಗ ರೀಚ್ ಆಗಿ ಎಲ್ಲ ತೊಗೊಳಕ್ ಕುಂತಿದ್ವಿ ಗೈಸ್. ಎಲ್ಲ ತಗೊಂಡ್ ಪೇಮೆಂಟ್ ಎಲ್ಲ ಮಾಡೇವಿ ಗೈಸ್. ಈಗ ತೊಗೊಳಕ್ ಕುಂತೀವಿ,
ಹಾಂ,
ಎಲ್ಲ ತೊಗೊಂಡೇವಿ ಗೈಸ್. ಈಗೆಲ್ಲ
ಮತ್ತೇನು ತೊಗೊಳೋಣ? ಅವ್ರಿಗೆ ಯಾಕೆಲ್ಲ ಹಿಂಗೆ ವಿನಯ್ ಏನು ತೊಗೊಳೋಣ ಮತ್ತೆ?
ನಾವಿಲ್ಲೇ ಜ್ಯೂಸ್ ತಗೊಳಕ್ಕೆ ಬಂದಿದ್ವಿ ಗೈಸ್. ಬರ್ರಿ ಜ್ಯೂಸ್ ತಗೊಳ್ಳೋಣ.
Shop name Kesar ice cream corner.
ಇದ್ರೊಳಗೆ ಶುಗರ್ಲೆಸ್ ಯಾವ್ದು ಇಲ್ಲ, ಮತ್ತು ಸೋಡಾ ಇಲ್ಲಾರ್ದಿಲ್ಲ, ಎಲ್ಲ ಹಂಗದವಪ್ಪ. ನಾ ತೊಗೊಂಡೇನು ನೋಡ್ರಿ.
ಈಗ ನೋಡ್ರಿ ಗೈಸ್, ನಾವೀಗ ಟ್ರ್ಯಾಕಿಂಗ್ ಮಾಡುದ ಹೋಗಾಕ್ ಕುಂತೇವ್ ಗೈಸ್. ಮತ್ತು ಮನೆ ಹೊಂಟಿ ಐಟಮ್ಸ್ ಎಲ್ಲ ನಾಲ್ಕು ಮಂದಿ ಹಾಕೊಂತೆ ಹೋಗ್ಬಿಡುದು ಒಲ್ಲೆ
ಮನೆಗೆ ಹೊಂಟೇವ್ ನಾ ಈಗ. ಮನೆಗೆ ಹೋಗಿ ಅವು ಒಂದ್ ನಾಲ್ಕು ಮಂದಿ ಹುಡುಗರು ಅದಾರಲ್ಲ, ಅವ್ರು ಕರ್ಕೊಂಡೆ ಬಚ್ಚಾ ಪಾರ್ಟಿ ತೋ ಬಚ್ಚಾ ಪಾರ್ಟಿ. ಕ್ಯಾ ಬೋಲ್ತಾ ಬೈ?
ಇಚ್ಛಿವೇನ.
ಹಾ
ಗೈಸ್, ಪಾರ್ಟಿ ಅಂದ್ರೆ ಬಚ್ಚಾಗಳು ಇರಬೇಕು ಬೈ.
ಹಾ, ಎಲ್ಲಾರ್ಗು ತೋರಿಸ್ ಒಂದ್ಸಲ ನೋಡ, ಇದ ಬಚ್ಚ ಪಾರ್ಟಿ.
ಹೌದು,
ಹ್ಮ್ ಸಾರಿ if ನಾವು ಈಗ ಎದಕ್ಕಂದ್ರ ಆಪ್ಷನ್ ಇಲ್ಲ, ಒಂದ್ ಗಾಡಿ ನಾಲ್ಕು ಮಂದಿ ಕುಂದ್ರಬೇಕಾಗೈತಿ. ಹ್ಮ್ ಎದಕ್ಕಂದ್ರೆ ಆ, ಅವ ಒಬ್ಬ ನನ್ನ ಫ್ರೆಂಡ್ ಸಿಕ್ಕ ಲಾಸ್ಟ್ ಕುಂತಾನಲ್ಲ ಆದಿತ್ಯ ಅಂತೇಳಿ, ರೋಟರಿ ಸ್ಕೂಲ್ ಅವ. ಇವ್ ನಡು ಕುಂತಾನ ಚಿತ್ರ ಸ್ಕೂಲ್, ಇವ ಡಿ ಕೆ ಸ್ಕೂಲ್ ಹುಡ್ಗ. ಹಿಡ್ಕೋ ಇದು ಬರತ್ತಾರ ನೋಡಿಲ್ಲ.
ಗೈಸ್. ಅಲ್ಲೇನು ಹೆಂಗ್ ಓಡ್ ಬರಾಕುಂತಾರ ನೋಡ್ರಿ ಗೈಸ್ ಅವ್ರೆ.
ಬಾ ಬಾ ನೀನೊಬ್ಬ ಬಾಪ.
ತಡಿ ತಡಿ.
ಒಬ್ಬ ಅದಾರ ಗೈಸ್, ಮತ್ತ ಅಲ್ಲಿ ಲಾಸ್ಟ್ ಅದಾರ ಗೈಸ್.
ಹಾ ಹ್ಮ್ ಇಲ್ಲೊಬ್ಬ ಒಂದ್ ಹಿಂಗೊಬ್ಬ ಹತ್ತಿಸ್ಕೊಂತೀನಿ ಬಾಪತ್ತೆ ನೀನು.
ನಿನ್ನ ಅಪ್ಪ ಗೈಸ್. ಇಲ್ಲ ನಾವು ಮುಂದ ಅಷ್ಟು ಮಂದಿ ಅಯ್ಯೋ
ಯಪ್ಪ. ಇದ ಬಚ್ಚ ಪಾರ್ಟಿ. ಎಷ್ಟು ಬಚ್ಚ ಪಾರ್ಟಿ! ಹಿಂದೊಬ್ಬ ಬಚ್ಚ ಹೊಡಿ ಬರತಾನ.
ಹಿಂದ ಓಡ್ ಬರಾಕುಂತಾರ ಗೈಸ್.
ಏ ಗಟ್ಟಿ ಹಿಡ್ಕೊರ್ಲಿ ಅಚ್ಚು.
ಸಾಮ್ರಾಟ ನೋಡ್ಪ ಇಲ್ಲಿ
ಅಚ್ಚಾ.
ಹಾ ಏ ಗಟ್ಟಿ ಹಿಡ್ಕೊಂಡಿಲ್ಲ ಪತ್ತೆ.
ಜರ್ನಿ ಬಾಳ್ ದೊಡ್ಡದೈತಿ ಗೈಸ್, ಬರ್ರಿ ಹೋಗ್ರಿ.
ಎಲ್ಲಿಟ್ಟಿ? ಇದ್ರಾಗದಾವಲ್ಲ. ಹಾ
ನಾವೀಗ ಟ್ರ್ಯಾಕಿಂಗ್ ಮಾಡಕ್ಕೆ ಹೋಗಾಕ್ ಕುಂತೇವ್ ನೋಡ್ರಿ ಗೈಸ್.
ಹಾ ನೆಕ್ಸ್ಟ್ ಆಕಿ ಬಾಯ್ ಏನ್ರಿ?
ನೋಡಿ ಗಾಯ್ಸ್.
ನಾ ಇಟ್ಕೋತೀನಿ ಬಾ.
ಬಾಯ್ ಬಾಯ್
ಬಾಯ್ ಬಾಯ್.
ಬರ್ತೀವಲ್ಲ.
ಬರ್ತಿಲ್ಲ.
ಏ ಆಕಿ ಬೇಡ ಬಾ,
ಅವ್ರಿಗೆ ಬಾಯ್ ಬಾಯ್.
ಅಣ್ಣ ಚಾಚಿ.
ಪ್ರತೀಕ್ಷಾ ಬೇಡ.
ಈಗ ಒಬ್ಬ ಹಾಡಕ್ ಹೋಗಂತಾನೆ ಹಾಡು.
ಹಾಡ.
ನನ್ ಕಸ್ತೂರಿ ತಿಕ್ಕನ್ನರ ನನ್ನ ಭಾಷೆ ನೀತಿ ಮಾತಾಡೆ. ಏ ಕಾವೇರಿ ಕಾವೇರಿ ನನ್ನ ಸಿಕ್ಕವು ಕಬಡ್ಡಿ. ಏ ಚಿನ್ನ ಮಾತಾಡ, ಬಾಯಿ ತುಂಬ ಮಾತಾಡ, ಕಣ್ಣಾಗ ಕೊಡ್ಬೇಡ, ನನ್ನ ಕಾಡಬೇಡ.
ಹಾ
ಅಷ್ಟೇ.
ಹಾ ಅವ್ರ ಕಪಲ್ಸ್ ತೋರಿಸ. ಇದು ಕಪಲ್ ಸ್ಪಾಟ್ ಐತಿ. ನಮ್ಮ ಮನೆ ಕಡೆಗೆ ಎಲ್ಲಾರು ಬರ್ತಾರೆ, ಸಿಗರೇಟ್ ಸೇತಾರೆ. ಕಪಲ್ಸ್ ಬಂದು ಇಲ್ಲಿ ಏನೇನೋ ಮಾಡ್ತಾರೆ ಸಣ್ಣ ಹುಡುಗರ ಕಡೆಗೆ, ಗೊತ್ತಾಗಲ್ಲ, ಸೆನ್ಸ್ಲೆಸ್ ಅದಾರ ಅವ್ರು. ಎಲ್ಲಾರು ಕ್ಲಾಪ್ಸ್ ಹಾಕ್ರಿ ಸಾಮ್ರಾಟ್ಗೆ. ಸಾಮ್ರಾಟ್ಗೆ ಜೈ. ಆ, ಈಗ ವಿನಯ್ ಅಂತೇಳಿ, ಇವ್ ವಿನಯ್, ಇವನು ವಿನಯ್. ನಿಮ್ಮ ಸರ್ನೇಮೇನೆ?
ಅಯ್ಯನ್ಗೌಡ್ರು.
ಅಯ್ಯನ್ ಗೌಡ್ರ. ಹ್ಮ್ ನೀವು ಐನಾರು ಹೌದಿಲ್ಲ?
ಹಾ.
ಹಾಂ, ಓಕೆ ಡನ್. ನಮಗೆಲ್ಲರೂ ಐನಾರು ದೋಸ್ತರು ಅದಾರೆ. ನಿಂತು ಮಾತಾಡಿ, ನೀವು ಹಾಡಾಡಿ ಬಾ. ಹ್ಞೂ ಹಾಡಾಡ.
ಏನ ಗಿಚ್ಚ ಕೂನಿ ತಾಳಯಪ್ಪ ತಕ್ಕತ್ತೈ ಮಾವ ಅಂದ ಮನ್ಸ ಕಾಡತಾನ ಮೈಗೆ ಮೈ ಬೆಟ್ಟ ಇಲ್ಲದ ಗಾಡಿ ಹೊಂಟಂಗ ರಾಯ್ ರಾಯ್ ಸ್ವಾಯ್ ಸ್ವಾಯ್ ಹೊಂಟಂಗ ರಾಯ್ ರಾಯ್ ಸ್ವಾಯ್ ಸ್ವಾಯ್.
ಹಾ ಸೊಯ್ ಸೊಯ್ ಟಕ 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 ರೊಯ್ ರೊಯ್.
ಏನ ಗಿಚ್ಚ ಕೂನಿ ತಾಳಯಪ್ಪ ತಕ್ಕತೈ ಬೆಟ್ ಬ್ರಕ್ಕ ಇಲ್ಲದ ಗಾಡಿ ಹೊಂಟಂಗ ರಾಯ್ ರಾಯ್ ಸ್ವಾಯ್ ಸ್ವಾಯ್ ಹೊಂಟಂಗ ರಾಯ್ ರಾಯ್.
ಹೇ
ಸಬ್ಜಲ್ಲ ನಾವು ಸಜ್ಜಲ್ ಒಳಗೆ ಹೊಕ್ಕೇವಿ ಈಗ.
ಹಾ
ಇದು ಸಬ್ಜಲ್ ಗೈಸ್.
ಹಾ ಬಾ ಬರ್ರಿ.
ಮತ್ತೆ ಹಾವು ಗೀವು ಇರಂಗಿಲ್ಲ.
ಇರಂಗಿಲ್ಲ ಇಲ್ಲಿ, ಯಾರು ಹೋಗಂಗಿಲ್ಲ ಅಲ್ಲಿ ಇಲ್ಲಿ.
ಯಾರು
ನೀನ ಪೊಲೀಸ್ ಎಲ್ಲ.
ಹ್ಮ್ ನಂಗೂ ಗೊತ್ತಿಲ್ಲ, ನಾ ರೀಲ್ ಮಾಡ್ತಿದ್ದೆ ಅಲ್ಲಿ. ಇದ ನೋಡಿ ಸ್ಪಾಟ್ ಅದೇ ಇಲ್ಲ ಆರಾಮ. ಏ ಮ್ಯಾಲ ಹೋಗ್ಬೇಡ್ರಿ, ಇಲ್ಲಿ ಬರ್ರಿ.
ಸೊ ಇವ
ಸರ್ ವಿನಯ್ ಅಂತ ಸರ್, ವಿನಯ್ ಎನ್ ಗೌಡ್ರ ಇವ್ sir name
ವಿನಯ್ ವಿನಯ್ ಅಯ್ಯನ್ಗೌಡ್ರು.
ಹಾ ಸ್ಕೂಲ್ ಎಲ್ಲ ಕೇಳೋ standard.
ಅಂಡ್ school
I am school I am school Chaitra school, Chaitra Kannada Chaitra Kannada convent ಪ್ರಾಥಮಿಕ ಹಾಗೂ ಪ್ರೌಢಶಾಲೆ.
Chaitra school ಅಂತೆ.
ಹಾ
ನಾ ಇರುದು ಎಂಟನೇ ತಾ.
ಈಗ ಎಂಟೆಂತ ಅಂತೆ ಗೈಸ್.
ಹೈಸ್ಕೂಲ್ ಅವ. ಹಾ
ನಿಮ್ದು ಹೆಸರು?
ನನ್ನ ಹೆಸರು ಪ್ರಜ್ವಲ್.
ಸರ್ನೇಮ್?
ಸರ್ನೇಮ್ ಅಯ್ಯಂಗೌಡ್ರು.
ಅವ್ರ ತಮ್ಮ ಅಂತೇಳಿ.
ಇವ್ ಇವ್ರ ತಮ್ಮ ಗೈಸ್. ಮತ್ತು ನೀವು ಯಾವ ಸ್ಕೂಲು?
ನಾವು ಚೈತ್ರ ಸ್ಕೂಲೇ.
ಕ್ಷೇತ್ರ ಸ್ಕೂಲ್ ಅಂತ.
ಹಾ, ಸ್ಟ್ಯಾಂಡರ್ಡ್ ಎಷ್ಟನೇತ?
ಯಾವ ಸ್ಟ್ಯಾಂಡರ್ಡ್?
ಸಿಕ್ಸ್ತ್.
ಹಾ ಮಾಡೆ.
ಇವ್ರು ಸಿಕ್ಸ್ ಸ್ಟ್ಯಾಂಡರ್ಡ್ ಅಂತ ಗೈಸ್.
ಹಾ
ಇವ್ರು ನಿಮ್ಗೆ ಗೊತ್ತಾದಾರ ಗೈಸ್.
ಹಾ
ನೀವು ನಿಮ್ದು ಹೆಸರು?
ಪ್ರೀತಮ್ ಅಯ್ಯಂಗೌಡ್ರು.
ಪ್ರೀತಮ್ ಗೌಡ್ರ. ಅವ್ರ ತಮ್ಮ ಇವನು.
ಸ್ಟ್ಯಾಂಡರ್ಡ್
ಯಾವ ಸ್ಟ್ಯಾಂಡರ್ಡ್?
ಸೆಕೆಂಡ್ ಸೆಕೆಂಡ್
ಸೆಕೆಂಡ್ ಸ್ಟ್ಯಾಂಡರ್ಡ್. ಯಾವ ಸ್ಕೂಲ್?
ಚೈತ್ರ ಕನ್ನಡ ಪ್ರಾಥಮಿಕ ಹಾಗೂ ಹುಡುಗ
ಚೈತ್ರ ಸ್ಕೂಲ್.
ಹ್ಮ್ ಹಾ ಮಾಡೆ.
ಅಂಡ್ ಎಲ್ಲಾರ್ಕಿಂತ ಇವ.
ಹ್ಮ್
ನಿಮ್ಮ ಹೆಸರು?
Samrat Nagaral.
ಸಾಮ್ರಾಟ್ ನಾಗರಾಲ್ ಇವನ್ ಹೆಸರು. ಯಾವ school?
Ankura pre school.
Ankur pre primary school. ಯಾವ ಸ್ಟ್ಯಾಂಡರ್ಡ್ ನಿಮಗೆ?
ಹ್ಮ್
Six standard.
ಸಿಕ್ಸ್ತಾ? ಯಾವ ಸ್ಟ್ಯಾಂಡರ್ಡ್ ನೀ?
E K G.
U K G
ಹಾ, U K G L K G.
L K G.
L K G guys.
ಹಾ ಮಾಡ.
ಈಗ ನಂದು ಆರಿಫ್ ಮಂಟೂರ್ ಮತ್ತು ನಾನು J K school, ನಾ D K school
ಹ್ಮ್ J K D K ಯಾವ ಮುಚ್ಚೋಡಾಗ ಅಂತ. ಹಾ,
ಕಿಚ. ಮತ್ತು ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್.
ನೀ ಎಷ್ಟನೇತ?
ಸೆಕೆಂಡ್.
ಹಾ, ನೀ ಎಷ್ಟನೇತ? ಇವ್ರಿಬ್ರು ಸೆಕೆಂಡ್ ಸ್ಟ್ಯಾಂಡರ್ಡ್ ಕ್ಲಾಸ್ಮೇಟ್ಸ್ ಅವ್ರ ಈಗ.
ಆ, ನನ್ನ ಹೆಸರು ಆದಿತ್ಯ. ನಾನು ರೋಟರಿ ಪಬ್ಲಿಕ್ ಸ್ಕೂಲಲ್ಲಿ ಓದುತ್ತಿದ್ದೇನೆ. ಈಗ ನಾನು ಏಯ್ತ್ ಸ್ಟ್ಯಾಂಡರ್ಡ್.
ಏಡ್ತ್ ನೀನು ಇವ ಕ್ಲಾಸ್ಮೇಟ್ಸ್.
ಹಾ,
ಹಾ, ಹೈಟ್ ತೋರಿಸ್ರಿ. ಹ್ಮ್, ಹೈಟ್ ಮ್ಯಾಟರ್ ಹಂಗಿಲ್ಲ ಬಿಡ, ಟ್ಯಾಲೆಂಟ್ ಮ್ಯಾಟರ್ ಆಕೈತಿ at the end. It's okay.
Friends, ನಾನು ಇವರ ಹೋಟೆಲ್ಗೆ ಬಿಸ್ಕಿಟ್ ತಗೊಳ್ಳಲು ಹೋಗಿದ್ದೆ. ಆಗ ಇವರು ಫ್ರೆಂಡ್ಸ್ ಆಗಿದ್ದಾರೆ.
ಹಾ, ಆರಿಫ್.
ಇವ್ರದ್ದು ಹೋಟೆಲ್ ನಮ್ಮ ಅಂಗಡಿ ಕಡೆನೂ ಇತ್ತು ಗೈಸ್.
ಹಾ
ಹಂಗ ಫ್ರೆಂಡ್ಸ್ ಆದ್ವಿ ಗೈಸ್ ನಾವು ಹಂಗ.
ಹಾ
ಈ ಇವ ಅಣ್ಣ ನಮ್ಮ ಮನಿ ಮುಂದೆ ಇರ್ತಾನ್ರಿ.
ಹಾ
ಇವ ನಮ್ ನಾವ್ ದಿನ ಮಾತಾಡೋದು ಹಂಗ ಮಾಡಿ ಫ್ರೆಂಡ್ಸ್ ಆಗ್ಯಾವ್ರಿ. ಇವ ನಮ್ ತಮ್ಮ ರೀ.
ಹಾ ನೀ ಹೇಳ. ಹಾ, ಪತ ಹೇಳ.
ಇವನು ನಮ್ಮ ಮನ್ಯಾಗ ಇರ್ತಾನ್ರಿ.
ಇವ ನಮ್ಮ ಅಣ್ಣ ರೀ, ನಮ್ಮ ಮನ್ಯಾಗ ಇರ್ತಾನ್ರಿ. ಎಷ್ಟು ಸ್ಟ್ಯಾಂಡರ್ಡ್.
ಹಾ, ನಾ ಹೆಂಗ ಹಿಂಗ್ ಪರಿಚಯ ಅದ ಅದನ್ನ ಹೇಳ.
ಹಾ, ಹೇಳು.
ನಾನು ಈ ಅಣ್ಣ ನಮ್ಮ ಮನೆ ಮುಂದಿರ್ತಾನ್ರಿ, ದಿನಾ ಮಾತಾಡ್ತೇವ್ರಿ, ಫ್ರೆಂಡ್ಸ್ ಆಗ್ಯಾವ್ರಿ.
ಹಾ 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 ಇವ
ನಾನು ಕಿರಣಣ್ಣ ನಮ್ಮ ಮನೆ ಕಡೆ ಅದನ್ನ, ಅದಕ್ಕೆ ನಾವು ಕ್ರಿಕೆಟ್ ಆಟಾಡ್ತೀವಿ.
ಹಾ
ಅದಕ್ಕೆ ಧನುಷ್, ನಾನು, ದರ್ಶನ್ ಎಲ್ಲಾರು ಆಟಾಡ್ತೀವಿ. Thank you.
Thank you. Claps ಹೊಡ್ರಿ ಸಾಮ್ರಾಟಗೆ. ಹಾ
ನಾವು ಇವ್ರ ಮನಿಯೊಳಗ ರೆಂಟ್ ಇದ್ವಿ ಗೈಸ್. ಅಂದ್ರ ನಾನು ಫೋರ್ತ್ ಇದ್ದಾಗ ಇವ್ರ ಮನಿಯೊಳಗಿದ್ವಿ.
ಹಾ
ಸೊ ಈಗ ನಾವು ಬೇರೆ ಕಡೆ ಶಿಫ್ಟ್ ಆಗ್ಯಾವ ಗೈಸ್.
ಹಾ
ಅವಾಗಿಂತ್ರನು ನಮಗ ಕಿರಣ್ ಅಣ್ಣ ಪರಿಚಯ. ಸೊ ಹಂಗಾಗಿ ಭಾಳ ಕ್ಲೋಸ್ ಇದೀವಿ, ಫ್ರೆಂಡ್ಸ್ ಇದೀವಿ ಗೈಸ್.
ಹ್ಮ್ ಚಲೋ. ಈಗ ಇವ ನಮ್ ಸಾಮ್ರಾಟ್ ಅನ್ನವ ನಮ್ ಗ್ರೂಪ್ ಒಳಗ ಫುಲ್ ಸಣ್ಣ ಅದಾನ. ಈಗ ಪಾಪ ಎಲ್ ಕೆ ಜಿ ಅದಾನೆ. ಅವ ಈಗ ಹಾಡ್ ಆಡ್ತಾನೆ ಚೊಕ್ಕ ಹಾಡ್ ಸಾಮ್ರಾಟ್.
Fruit salad, you wonderful tree. Fruit is sweet and fun to eat. Apples are crunchies, red and round. From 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 trees onto the ground. The orange color of his name. Peeling money like a banana are yellow, soft and long. Eat a batch, you can't go wrong. Strawberry the sticky, sweet and pink, picky.
ನನಗ ಗೈಸ್ ರಾಲ್ಸ್ ರಾಯ್ಸ್ ಅಂತ ಒಂದು ಕಾರ್ ಐತಿ. ನನಗೆ ಅದ್ ಕಾರ್ ಭಾಳ ಇಷ್ಟ ಐತಿ ಗೈಸ್.
ಹಾ
ಮತ್ತು ಬೈಕ್ ಒಳಗೆ ಝಿ ನೈನ್ ಹಂಡ್ರೆಡ್ ಅಂತ ಕಾವಾಸಾಕಿದು ಬ್ರ್ಯಾಂಡ್ ಐತಿ ಗೈಸ್, ನಂಗೆ ಅದೇ.
ಆ ಕ್ಯಾ ಬಾತೆ ವೈ, ಅವ ಇನ್ನೂ ಸೆಕೆಂಡ್ ಸ್ಟ್ಯಾಂಡರ್ಡ್ ನೋಡೋ, ಬ್ರ್ಯಾಂಡ್ ಹಂಗೆಲ್ಲ ನೆನ್ಪಿಡ್ತಾನೆ. ಹಾಂ, ಅವನ್ ಕೈ ಕೊಡಿ, ಆ ಸೆಕೆಂಡ್ ಸ್ಟ್ಯಾಂಡರ್ಡ್ ಮನುಷ್ಯನ ಕಡೆ ಹಿಡ್ಕೊ. ನಿಂಗೆ ಏನೇನು ಬೇಕು ಹೇಳ, ನಿಂಗೆ ಯಾವ ಕಾರ್ ಇಷ್ಟ? ಬಡ ಬಡ ಹೇಳು.
G P G
ಹಾಂ
G T G T ಅವನ್
P G T
ಹಾಂ G T Polo G T ಇಷ್ಟ. ಯಾಕಂದ್ರೆ ಅವ್ರ ಮನೆಯೊಳಗೆ ಅವ್ರ ಅಂಕಲಿಂದ ಐತಿ. ಲೈಕ್ ಅವ್ರ ಇವರೆಲ್ಲ ಅವ್ರ ಪಾಪ ವಾಚ್ಮ್ಯಾನ್ ವಾಚ್ಮ್ಯಾನ್ ಮಾಡ್ತಾರೆ. ಸೊ ಅವ್ರ ಸಾವ್ಕಾರಿಂದ ಅಂದ್ರೆ ಲೈಕ್ ಅವ್ರ ಮನೆಯೊಳಗೆ ಇದ್ದ ಲೈಕ್ ಅವ್ರು ಯಾರದಾರಲ್ಲ ಅವ್ರದ್ದು ಐತಿ, ಅವ್ರಿಗೆ ಅದಕ್ಕೆ ಲೈಕ್ ಮಾಡ್ತಾನವ. G T S.
by ಆ by Splendor Splendor
Next bike
ಹೊಡ್ರಿ ಕ್ಲಾಸ್.
claps ಹಾಕ್ರಿ. ಏ ಅದಕ್ಕೆ ಡಿಸ್ರೆಸ್ಪೆಕ್ಟ್ ಮಾಡೋದೈತ್ಲಿ, ಅವ ಅಂದಿದ್ ನಂಗೆ ನಗು ಬರಾದೈತಿ. ಸ್ಪ್ಲ್ಯಾಂಡರ್.
ನಾ ಹಾಫ್ ಆಡ್ತೀನಿ.
ಹಾ ಹಾಡ್. ಹಾ
सारी दुनिया से जीत के मैं आया हूँ इधर, तेरे आगे पीछे हारा किया तूने क्या असर। मैं दिल का राज कहता हूँ कि जब तक सांसें लेता हूँ तेरा ही नाम लेता हूँ कि तूने क्या किया।
ಯಾ ಹಾಡ್ತಿಲ್ ನೀ? ಹಾಡ.
ಬರ್ಲ್ ಆಡ
ಜನಗ ಜನಗ
ನೋಡಿ ಗೈಸ್, ಮ್ಯಾಗೆಲ್ಲ ಹೆಂಗೆ
ಏ ಒಂದ್ ಕಡೆ ನಿಂದಿರ್ರಿ, ಇಲ್ಲ ಕುಂತು ಬಿಡ್ರಿ ನೀವು. ನಮ್ಮ ಫಾರೆಸ್ಟ್ ಕಾಲನಿ ವಿಧ ನೋಡಿ, ನಮ್ಮ ನಾವೆಲ್ಲ ಫ್ರೆಂಡ್ಸ್, ಫಾರೆಸ್ಟ್ ಕಾಲನಿ ಫ್ರೆಂಡ್ಸ್ ಇಲ್ಲೇ ಕುಂತ್ ಪಾರ್ಟಿ ಮಾಡೋಣ. ಮ್ಯಾಲೆ ಹೋಗುಣ್ರಿ, ಟ್ರಕ್ಕಿಂಗ್ ಮಾಡೋಣ. ಆರಿಫ್ ಕ್ಯಾ ಬೋಲ್ತಾ? ಹಾ ಹ್ಞೂ
ಹ್ಮ್
ಅದು ಅಲ್ಲಿ ಏರೋಪ್ಲೇನ್ ಲ್ಯಾಂಡ್ ಆಗ್ತಿಲ್ಲ,
ಹಾ ಅಲ್ಲಿ ತೋರಿಸ್ರಿ, ಅಲ್ಲೇನೋ ಏರೋಪ್ಲೇನ್ ಲ್ಯಾಂಡ್ ಆಕೈತೆ ಅಂತ ಅಲ್ಲೈತೆ ನೋಡೋದು.
ಅಲ್ಲೆಲ್ಲ ಹಸಿರು ಹಸಿರು ಕಾಣತೈತಲ್ ಫ್ರೆಂಡ್ಸ್, ಅದ Aeroplane landing
ಹಿಡ್ಕೊ, ಇದು ಮೊಬೈಲ್ ಹಿಡ್ಕೊಂಡು. ಹ್ಞೂ ಇಲ್ಲೇನೋ ಫ್ಲೈಟ್ ಇಳಿತೈತಿ.
ಏರ್ಪೋರ್ಟ್
ಬಿಲ್ಡಿಂಗ್ ಅವೆಲ್ಲ.
ಹ್ಞೂ ಇಲ್ಲೈತೆ ನೋಡ, ಇದು ಅಷ್ಟು ಹುಬ್ಳಿ, ಒಂದ್ ಸೈಡ್ ಹುಬ್ಳಿ ಇದೆ. ಅದು ಕೆ ಎಸ್ ಎ ಗ್ರೌಂಡ್ ಅಲ್ಲಿ ಐತಲ್ಲ, S K S A ground in light. ಅಲ್ಲೇ ಹಿಂದೆ ಹೋದ್ರೆ ಸ್ವಲ್ಪ ಬಾಜುಕ್ ಹೋದ್ರೆ ಬಿ ಬಿ ಐತಿ.
ಕುಣಿತಾಳೋ ಎಪ್ಪತ್ತ ಕತ್ತೈ ಮಾವ ಅಂದ ಮನ್ಸದಾಳು ಮೈದಿನಿ ಮೈ ಎಂಟ ಇಲ್ಲ ಗಾಡಿ ಹೊಂಟಂಗ ರೊಯ್ ರೊಯ್.
ನೋಡಿ ಫ್ರೆಂಡ್ಸ್, ನಮ್ಮ ಫಾರೆಸ್ಟ್ ಕಾಲನಿ ಒಳಗ ಯಾವ ಕಳ್ಳರು ಬರಲ್ರಿ, ಯಾಕಂದ್ರ ಹಿಂದ ಫಾರೆಸ್ಟ್ ಆಫೀಸ್ ಐತಿ. ಯಾವ ನಿಶಬ್ದ ನೋಡ್ರಿ, ಆರಾಮ್ ರಾತ್ರಿ ಮಕ್ಕೊಂಡ್ ಹೋಗ್ಬೇಕಾರ ಯಾವ ಶಬ್ದ ಮಾಡಲ್ರಿ.
ರಾತ್ರಿ ಮಕ್ಕೊಂಡ್ಬೇಕಾರಲ್ಲ ಫುಲ್ ಇಡೀ ದಿವ್ಸಕ್ ದಿವ್ಸನೇ ಹಾ
ದಿವ್ಸಕ್ಕ ದಿವ್ಸನ. ಒಮ್ಮೆ ಹುಲಿ ಬಂದಿತ್ತ, ಒಮ್ಮೆ ಚಿತಾ ಬಂದಿತ್ತ, ಒಮ್ಮೆ ಜಿಂಕಿ ಬಂದಿತ್ತ.
ಎಲ್ಲಿ ಚಿರತಿ? ಹಾ ಜಿಂಕಿ ಅದಾವ ಇಲ್ಲಿ, ಜಿಂಕಿ ಜಿಂಕಿ ಜಗ್ಗದಾವೆ, ಕಾಡ್ ಹಂದಿ ಅದಾವೆ, ನವಿಲ್ ಅಂತರೂ ಬಿಟ್ಟ ಬಿಡಿಲ್ಲ, ನಮ್ಮ ಡೈಲಿ ಎಬ್ಸೋದ ನವಿಲ್.
ಜಿಂಕಿ ಜಗ್ಗಿ ಅದಾವು, ಕಾಡ್ ಹಂದಿದವು, ನವಿಲ್ ಅಂತೂ ಬಿಟ್ಟ ಬಿಡ್ರಿ. ಹಾ ಜಗ್ಗದವ್ರಿ.
ಹಾ ಜಗ್ಗದಾವಿಲ್ಲ ನವಿಲ್ ಫುಲ್.
ಋತುಬೆಟ್ಟದ ಕಡೆ ಹೋದ್ರ ಸಾಕು, ಮೈ ಮೇಲೆ ಬಂದ್ ಕುಂದಿರ್ತಾವ್ರಿ.
ಇದೇನ್ ಮತ್ತೆ ಇದೇ ನೀರ್ ಸಾಗರ್ನೆ ಇದಲ್ಲಿ ಇರುತ್ತೆ ಬೆಟ್ಟ.
ಅಲ್ಲಿ ಮ್ಯಾಗ ಹೋದ್ರ ಸಾಕ, ನವಿಲ್ ಮೈ ಮೇಲೆ ಬಂದ್ ಕುಂದಿರ್ತಾವು.
ಹಾ ಹಾ
ಹೊಂಟೇವಿ ಅದ್ರ ಸಲ ಅದ್ರ ಸಂಬಂಧ ಮ್ಯಾಲೆ ಹೋಗಿ ಮಜಾ ಮಾಡಿ ಬರೋಂ ಬರ್ರಿ.
ಹೋಗಿ
ಬರೇ ಮೊಲ ಅದಾಡ್ತಾವ್ರಿ ಇಲ್ಲಿ, ಬಾಳ ಮೊಲ ಅದಾಡ್ತಾವ್ರಿ ಇಲ್ಲಿ. ಮೊಲದ ಮನಿನ ತೋರಿಸ್ತೇವ್ರಿ, ಆಮೇಲೆ ತೋರಿಸ್ತೀವಿ.
ಕುಂದ್ರಿ ತಮ್ಮ ಹಗರ್. ಹ್ಮ್ ಈ ಕಡೆ
ಆಮೇಲೆ ತೋರಿಸ್ತೇವ್ರಿ.
ಹಾ,
ಇಲ್ಲಿ ನೋಡ್ರಿ, ಯಾಪ್ರಿ ಗಿಡ ಅವೆಲ್ಲ ಬೆಳ್ದಾವ್ರಿ ಇಲ್ಲಿ.
ಫುಲ್ ಹಸಿರು ಹಸಿರು ಹಚ್ಚ ಹಸಿರೇ.
ಫುಲ್ ಹಚ್ಚ ಹಸ್ರ ಐತ್ರಿ.
ಫಾರೆಸ್ಟ್ ಕಾಲನಿ ಇದೆ.
Full
Adopt the piece of nature, forest colony.
Full green green ರೀ. ಮ್ಯಾಗ್ ನಿಂತ್ ನೋಡ್ಬಿಟ್ರೆ ಫುಲ್ ಗ್ರೀನರಿ ಇದೆ.
So guys, uh, this is our forest colony.
Forest colony here, uh, animals, peacocks, that all will come morning morning. Uh,
Uh, when everyone will be sleeping here, so peacock will come, they'll scream, they'll sing. So
Early morning, not while sleeping.
meanwhile, five thirty, five o'clock morning, when everyone will be sleeping, so they'll come and sing, they'll uh, scream, not scream like they'll sing. So everyone will get up, we'll go for jogging, running. So every everyone can come here, they can enjoy the nature and see it is so much greenery and it is top at the top. If we go there, we can see every each and each city of the Karnataka. Mean,
Not like each fifty percent of our city, back side of our city.
so this is very nice. Come and visit once.
this is forest colony. Here all mountains and trekking places there. So all will come and trek here. You also come and enjoy this place. This is very nice place and very green trees, plants and all here there.
Greenery. ಹ್ಞೂ
So come and visit.
ಓ, ಈಗ ಫಾರೆಸ್ಟ್ ಕಾಲನಿ ಹೆಂಗೈತಲ್ಲ ಹಂಗತೆ ನಾವೆಲ್ಲ ಹುಬ್ಳಿ ಮಾಡೋಣ. ಫುಲ್ ಗ್ರೀನ್ ಗ್ರೀನ್ ಕಾಣ್ಬೇಕು.
We should stop pollution.
Right.
Yeah, we have to stop pollution, we have to stop each and
We should stop pollution.
Stop using, we have to stop using plastic.
everything using plastics.
To stop uh, doing pollution using plastics. We should use papers. So if you are uh, going to some uh, shops and all to buy groceries, so you should take uh, cloth bags from your home. So and uh, while taking cloth bags, uh, if you can't remember to take, you should keep in your vehicles, in your cars, scooties, at your homes, anywhere where you will uh, easily find it very quickly.
Yeah. Those bloody rascals ಇಲ್ಲಿ ಬಂದು ಸಿಗರೇಟ್ ಸೇದೋದು, ಇಲ್ಲಿ ಬಂದು ನಿಂದ್ರೋದು ಮಾಡ್ತಾರೆ. Let it be, let them enjoy bro.
ಬರೀ ನಮ್ಮ ಹುಬ್ಳಿ ಹುಬ್ಬಳ್ಳಿ ಅಷ್ಟೇ ಪೊಲ್ಯೂಷನ್ ಮಾಡೋದು ನಿಲ್ಸೋದಲ್ಲ, ಇಡೀ ಅರ್ತನ್ನ ಸೇವ್ ಮಾಡ್ಬೇಕಂತ ನಾ ಬಯಸ್ತೇನೆ.
ವಾ, ಕ್ಯಾ ಬಾತ್ ಹೈ ಭಾಯ್.
ಬರೇ ನಮ್ಗೆ ಬರೀ ಹುಬ್ಬಳ್ಳಿ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ನಮ್ಮ ಇಡೀ ಅರ್ತ್ ಇಂಪಾರ್ಟೆಂಟ್. ಯಾಕಂದ್ರೆ ನಮ್ಮ ಹುಬ್ಬಳ್ಳಿ ಬಿಟ್ಟು ಬೇರೆ ಬೇರೆ ಪ್ಲೇಸಸ್ ಒಳಗೆ ಇನ್ನೂ ಚಲೋ ಚಲೋ ಪ್ಲೇಸಸ್ ಅದಾವ. ಸೊ ನೀವೆಲ್ಲ ಎಂಜಾಯ್ ಮಾಡ್ಬೇಕಂತ ನಾ ಬಯಸ್ತೇನೆ.
ನಾವೊಂದು ಹಂಗೆ ಹೇಳ್ತೀನಿ ನೋಡಿಲ್ಲಿ, ಪಾಕಿಸ್ತಾನ ನೋಡ್ರಿ, ನಮ್ಮ ಹುಡುಗರು ಎಷ್ಟು ಚಲೋ ವೆಲ್ ಕಲ್ಚರ್ಡ್ ಅದಾರ. ನೀವು ಕಲ್ಕೋರಿ ಒಂದು ಸ್ವಲ್ಪ. ಎದಕ್ಕಂದ್ರೆ ಹಿಂದಿಲಿಂತ್ರ ಬಂದು ಬಂದು ನಮಗೆ ಏನೇನೋ ಮಾಡೋಕ್ಕಿರಿ. ನಾವು ಮಾತಾಡತ್ತೀವಿ ಅರ್ತ್ ಬಗ್ಗೆ, ಎಲ್ಲರೂ ನೋಡಲ್ಲ ಎಷ್ಟು ಚಲೋ ನಾವು ಬಗಸ್ತೇವೆ. ಹಾಂ, ನೀವು ಬರ್ತೀರಿ, ನೀವೇನಿಲ್ಲ, ಮಕ್ಕಳಿಗೆ ಏನು ಹೇಳ್ಕೊಡ್ತೀರಿ ನೋಡು, ನಮ್ಮ ಮಕ್ಳು ಹೆಂಗದಾರ. Thank you brother.
Going to trekking and see the birds.
ಬಾ ಪತ್, ಏ ಪತ್ಯ ಬರ್ರಿ.
They are singing, they are flying, they are enjoying the nature.
ಏ ಬಾಲೆ, ಅವ್ನು ಹಿಡ್ಕೋ ಆರಿಸ್ ಪಕಡ.
So let's we'll also enjoy the nature.
ಏ
So guys, we are going back to down and now we'll start trekking.
next ಇಲ್ಲಿ ಬಾಲೆ.
In twenty minutes we'll finish trekking and we'll be back, right? ಈಗ ಹೋಗ್ತಾ ಇದೀವ್ರಿ.
ಬಾ ಆಗ.
ಈಗ ನಮ್ಗೆ ಟ್ರೆಕ್ಕಿಂಗ್ ಮಾಡ್ಬೇಕಂತ ಭಾಳ ಮನ್ಸಿಗೆ ಬರೋಂತೈತಿ. ಹುಡುಗರೆಲ್ಲ ರಿಕ್ವೆಸ್ಟ್ ಮಾಡತ್ತಾರ.
ಹ್ಮ್ ಬಾ
ಮಂದಿ ಹೆಂಗ ಪ್ಲಾಸ್ಟಿಕ್ ಅದು ಸುಟ್ಟಾಕ್ಯಾರ
ಬರ್ರಿ. ಏ ಬರ್ರಿ
ನೋಡ್ರಿ. ಇಲ್ಲೇ ಪ್ಲಾಸ್ಟಿಕ್ ಬಾಟಲ್ ಎಲ್ಲ ಒಗ್ದಾರ.
ಬರ್ರಿ ಬರ್ರಿ, ಹೋಗ್ಲಿ ಬಿಡ.
ಸೊ ಇಷ್ಟು ಗಲೀಜ್ ಮಾಡ್ತಾರೆ. ಇದ ಒಂದ್ ಟೈಪ್ ಹಾಲ್ ಇದ್ದಂಗ ಐತಿ, ಇದ ಒಂದ್ ಸ್ವಲ್ಪ ಕಿಚನ್ ಇದ್ದಂಗ ಐತಿ.
ಏ ಮುಂದ್ ನೋಡ್ಲಿ, ಮುಂದ್ ನೋಡ್ಲಿ.
ಸೊ ಇಲ್ಲಿ ನೋಡ್ರಿ ಹೆಂಗ್ ಡ್ರಾಯಿಂಗ್ ಅದು ಮಾಡ್ಯಾರ. I love ಏನೇನು ಬರ್ದಾರ. ಸೊ ಅದೆಲ್ಲ ನಮಗ್ ಬೇಡ, ನಾವು ಒಳ್ಳೆ ಹುಡುಗರು ಅದೀವಿ.
ಗುಡ್ಡಕ್ಕೆ ಹೋಗಿ ತಿನ್ನಂದ್ರಿ.
ಹಾ ನಡಿ.
So guys, now you are seeing they are closing the door as it is not our property. So how it was, we should be like that and we should keep it like that.
ಅಣ್ಣ, ಅಲ್ಲೇನ ಕುಂತೈತಿ
So let's go guys.
ಅಣ್ಣ. ಫುಲ್ ಫುಲ್ ಮ್ಯಾಗ ಹೋಗಿ ತಿನ್ನಂದ್ರಿ.
ಅವ್ನು ಹಿಡ್ಕೋ ಪತ್ಯಾಗ ಫುಲ್ ಮ್ಯಾಲೆ ಹೋಗ್ತೀನಿ ನಾನು.
So guys, ನಮಗಿದ ಹುಲ್ಲಿನ ಹೆಸರು ಗೊತ್ತೈತಿ, ಇದನ್ನ ಒಂದ್ಸತ ಹೇಳ್ಬಿಡುನ.
ಹ್ಮ್ ಹ್ಮ್ ಮತ್ತೆ ಏ ನೀರೈತಿ.
ಕಟ್ಟಾಡೆ ಕುಟ್ಟಾಡೆ ಕಟ್ಟಿದ್ರೆ ಚೂಡಾಡೆ ಅಂತಿದ್ರ ಹೆಸರು. ಸೊ ಗೈಸ್, ನೀವೀಗ ನೋಡ್ತಾ ಇರ್ಬೋದು ಇಲ್ಲೆಲ್ಲ ಬೆಟ್ಟ ಗಿಟ್ಟ ಎಲ್ಲ ಐತಿ. ಹುಡುಗರು ಹತ್ತ ಅಂತಾರ ನೋಡ್ರಿ ಇಲ್ಲಿ.
ಇದ ಟ್ರಕ್ಕಿಂಗ್.
ಏನ ಫುಲ್ ಮ್ಯಾಗ ಹೋಗ್ಬೇಕೈತೆ,
ಹಾ
ಸೊ ಗೈಸ್, ನಾವ್ we are we have started, let's move.
full ಮ್ಯಾಗ. hmm ಅಲ್ಲಿಂದ ಹಾಸಗೊಂಡ್ರಿ, ಅಲ್ಲಿಂದ ಐತಿ.
ಎಲ್ಲಿ ನಿಂತ್ರ ಐತದ? ಅಯ್ಯೋ ಅಲ್ಲಿ ಹೋಗ್ಬೇಕಲ್ಲ, ಫುಲ್ ಮ್ಯಾಲ ಹೋಗ್ಬೇಕಂದ್ರೆ.
ಹ್ಮ್ ಉಳ್ಳಾಗಡ್ಡಿ ತರಿಸ್ತೀನಿ ಅಣ್ಣ.
ಶೇ
ನೋಡ್ರಿ ಬೇ, ಕಿರಣ್ ಅಣ್ಣ ಸಣ್ಣ ಹುಡುಗರಿಗೆ ಹೆಲ್ಪ್ ಮಾಡಂತಾನೆ. ನಮ್ ಜೊತೆ ಭಾಳ ಫ್ರೆಂಡ್ಲಿ ಅದಾನ.
ಈ ಕಡೆ ಬಾ ಅಣ್ಣ.
ನಮ್ಗೆಲ್ಲ ಆಟ ಆಡಿಸ್ತಾನೆ, ಕ್ರಿಕೆಟ್ ಆಡಿಸ್ತಾನೆ, ನಾವೇನೇನ್ ಕಲ್ತೇವಿ ಎಲ್ಲಾ ಕೊಡಿಸ್ತಾನೆ.
ಇಲ್ಲೇ ಬಾ.
ಯಾವ್ದು ನಿನ್ನೆ ಇಲ್ಲ ಫೋಟೋ ತೆಗ್ಸ್ಕೊಂಡಿದ್ವಲ್ಲ ಅದಲ್ಲಣ್ಣ.
ಹಾ ನಿನ್ನೆಲ್ಲ ಅದೇ.
ಹ್ಮ್ ಮಂಡೆ
ಹಾ ಅವಾಗ
ಕಿರಣ್ ಅಣ್ಣ ಉಡಾಳು ಅದಾರ ಇಲ್ಲಿ ಸ್ವಲ್ಪ ಹುಡುಗರು ಇರ್ಲಿ, ನಮ್ ಗ್ಯಾಂಗ್ ಒಳಗ್ ಸ್ವಲ್ಪ ಉಡಾಳ್ ಹುಡುಗರು ಬೇಕ.
ಅಣ್ಣ, ಅವರು ನಡ್ಕೊಂಡ್ ಬರ್ತಾರೆ.
ಜಲ್ದಿ ಬರ್ರಿ, ಟೈಮ್ ಅಕ್ಕಾವ.
ಹ್ಮ್ ನಮ್ಮ ಪಪ್ಪಾರ ಎದ್ದೇಳ್ತಾರೆ ಕಂಡ್ರಿ.
ಸೊ ಗೈಸ್, ಈಗ ಐದ್ ಗಂಟೆ ಆಗೈತಿ, ಐದು ಐದ್ ಆಗೈತಿ ಕರೆಕ್ಟ್.
ಅಣ್ಣ
ನಾವೀಗ ಟ್ರೆಕ್ಕಿಂಗ್ ಮಾಡಂತೀವಿ.
अभी दस मिनट ऊपर चढ़.
ಸ್ವಲ್ಪ ನಾವ ದಾರಿ ತಪ್ಪಿಟ್ಟಿದ್ವಿ, ಅಲ್ಲಿ ದೊಡ್ಡ ಗುಡ್ಡ ಬಂದಿತ್ತು ಅಡ್ಡ. ಸೊ ಈಗ ನಾವು ಬ್ಯಾರೆ ರೂಟ್ ಇಂತ್ರ
ಅಣ್ಣ ಈ ಕಡೆ, ಅಣ್ಣ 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 ಈ ಕಡೆ.
ಮ್ಯಾಲ ಹೊಂಟೇವಿ. ನೀವು ನೋಡ್ತಾ ಇರ್ಬೋದು ಅಲ್ಲಿ ಒಬ್ರು ಯಾರೋ ಹುಡುಗರ ಮ್ಯಾಲ ಹತ್ತ ಅಂತಾರೆ.
ಯಾರಂತ ಅದಾರ?
ಅಲ್ಲಿ ಯಾರೋ ಮ್ಯಾಲ ಹತ್ತ ಅಂತಾರ ಹುಡುಗರ.
ಕಿರಣ್ ಅಣ್ಣ, ಕಿರಣ್ ಅಣ್ಣ ಅಲ್ಲ, ಲಕ್ಷ್ಮಿ ಇದು
ಅವ್ರಿಗೆ ಸ್ವಲ್ಪ ಬೆದರ್ಸೋಣಂತ. ಮತ್ತ ಪ್ರಾಪರ್ಟಿ ಇಲ್ಲಾರ್ದ ಮ್ಯಾಲ ಹತ್ತ ಅಂತಾರ, ಯಾರು ಅನ್ನೋದು ಗೊತ್ತಿಲ್ಲ.
ಸಂಜು ಅಣ್ಣ, ಸಂಜು ಅಣ್ಣ.
ಕಿರಣ್ ಭಾಯ್,
ಹೌದಣ್ಣ.
ಹಾ
ಎಲ್ಲೋದು
ಪ್ರಾಪರ್ಟಿ ಇಲ್ಲಾರ್ದ ಮ್ಯಾಲ ಹತ್ತ ಅಂತಾರೆ.
ಇಲ್ಲ ಬರ್ತಾರಿಲ್ಲ ಎಲ್ಲಾರು, ಸೊಸೈಟಿ ಇದೆ.
ಗೈಸ್, ಟ್ರೆಕ್ಕಿಂಗ್ ಸ್ಟಾರ್ಟ್ ಆಗೈತಿ ಈಗ.
ಅಣ್ಣ? ಈ ಕಡೆ, ಈ ಕಡೆ, ಈ ಕಡೆ.
ಆಡಿದ ಮಾತಾಡ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಮುಳ್ಳಿನ ಕಂಟೆ ಅದು ಭಾಳ ಅದಾವ ಇಲ್ಲಿ. ಸ್ವಲ್ಪ ಹುಷಾರಾಗಿ ಹೋಗ್ಬೇಕಂತ ಹುಡುಗರು ಹೇಳ ಅಂತಿದ್ರು ಇಲ್ಲಿ.
Cristiano Ronaldo
ನಾನು ಮತ್ತೆ ಧನು ಇಲ್ಲಿ ಬಂದಿದ್ವಿ ಅಣ್ಣ.
ಕ್ರಿಸ್ಟಿಯಾನೋ ರೊನಾಲ್ಡೋ ಆತ್ ಬೈ.
ನಾನು ಮತ್ತೆ ಧನು ಇಲ್ಲಿ ಬಂದಿದ್ದ ಹೆಂಗ್ ಜಾರ್ಕೊಂಡ್ ಬಿದ್ದೆ.
ನಾವೆಲ್ಲ ನಾವೇನಿದ್ರು ಮೆಸ್ಸಿ. ಸೊ ಮೆಸ್ಸಿನೂ ಇರ್ಲಿ, ಕ್ರಿಸ್ಟಿಯಾನೋ ರೊನಾಲ್ಡೋನು ಇರ್ಲಿ.
ಬರ್ಲಿ, ಜಲ್ದಿ ಬರ್ರಿ.
ಬೆಟ್ಟ ತರತ್ತು ಬೆಟ್ಟ
ಜಲ್ದಿ ಜಲ್ದಿ ಬರ್ರಿ ಬೈ. ಏ ಕ್ಯಾಮ್ರಾಮನ್, ಸ್ವಲ್ಪ ಜಲ್ದಿ ಬಾರೋ. ಜಲ್ದಿ ಜಲ್ದಿ ಹೋಗ್ಬೇಕು ನಮಗ್. ಬೆಳಗ್ ಬೆಳಗ್ಗೆ ಆಗ್ಲಿ ಸಂಜೆ ಆಗ್ಲಿ ಇಲ್ಲೆಲ್ಲ ನವಿಲ್ ಕುಂತಿರ್ತಾವ್ರಿ.
ಅಣ್ಣ. ಜೈಕಾ ಸ್ಕೂಲ್ ಅದು ದರ್ಶನ್ ಸ್ಕೂಲ್ ಅಣ್ಣ.
ಸೊ ಈಗ ನಾವು ಮ್ಯಾಲ್ ಬಂದೇವಿ, ಇನ್ನೂ ಸ್ವಲ್ಪ ಮ್ಯಾಲ್ ಹೋಗ್ತೇವಿ.
ಅಣ್ಣ ಅಣ್ಣ ಅದು ದರ್ಶನ್ ಸ್ಕೂಲು, ಅದು ನನ್ನ ಸ್ಕೂಲ್.
ಯಾವ್ದ
ಅದು ಐತಲ್ ಪಿಂಕ್ ಕಲರ್, ಅದು ನನ್ನ ಸ್ಕೂಲ್, ಇದು Darshan school.
K V school ನೋಂದೆ?
ಹ್ಮ್
ಹ್ಮ್ ಬಾ
ಸೊ ಇಲ್ಲಿ ನಿಮಗೆ ಒಂದು ಸ್ಕೂಲ್ ಕಾಣಂತೈತಿ, that is what called Kendriya Vidyalaya. Nature enjoy ಮಾಡ್ಬೇಕಂದ್ರೆ ಹುಡುಗರು ಓಡಬೇಕ, ಅದಕ್ಕೆ ಹುಡುಗರು ಓಡ್ ಓಡ್ ಅಂತಾರೆ.
ಅಲ್ಲೇ ಇಲ್ಲ.
ನಾವು ದಾರಿ ತಪ್ಪಿದ್ವಲ್ ಗೈಸ್, ಇಲ್ಲಿ ಕೆಳಗೈತದ. ಇದ ಮನಿ ಮೇಲೆ ನಾವು ಇಲ್ಲಿ ವ್ಲಾಗ್ ಮಾಡಿದ್ವಿ ಈಗ ಜಸ್ಟ್. ಸೊ ದಾರಿ ತಪ್ಪ ಬಂದಿದ್ದಕ್ಕೆ ನಾವು ಇನ್ನೊಂದು ರೂಟ್ ಹಿಡ್ಕೊಂಡು ಈ ಕಡೆ ಬಂದೀವ್ರಿ. ಇಲ್ಲಿ ಸಾಯಿಬಾಬಾ ಗುಡಿ ಐತಿ. ಮ್ಯಾಲಿಂತ್ರ half of the fifty percent Hubli ಕಾಣ್ತೈತಿ ಇಲ್ಲಿ ನೋಡ್ರಿ. ಇದೆಲ್ಲ ಹುಲ್ಲು ನವಿಲೆಲ್ಲ ಮಾಡಿಟ್ಟಾರ ಇವ್ನ. ನವಿಲ್ ತಂಡ ಎತ್ತಂದ್ರ ಬಂದ್ ಇಲ್ಲಿ ಮಕ್ಕೊಂತಾವ.
ಏ ಹಿಂಗ ಹೋಗಬಾರು.
Main task for us and difficult task.
ಹಾ
ಈಗ ನಾವು ಅಲ್ಲಿ ಮ್ಯಾಲ ಹೋಗ್ಬೇಕೀಗ. ಈಗ ರಿಯಲ್ ಗೇಮ್ ಸ್ಟಾರ್ಟ್ ಆಗೈತೆ guys. This is what the real game started ನಾವ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್. ಮಳಿ ಬಂದ್ರಂತ್ರು ಇನ್ನೂ ಸ್ವಲ್ಪ ಜಾಸ್ತಿ ಸ್ಕಿಡ್ ಆಕೈತಂತ ನಾವ್ ಹೇಳ್ಬೋದು.
ಓ
ಸೊ ಇಲ್ಲಿ ನಾವು
ಅಲ್ಲಿ ಏನು ಚೆಲ್ಬೇಡ್ರಿ, ಎಲ್ಲ ಪ್ಲಾಸ್ಟಿಕ್ ಬಾಕ್ಸ್ನ ಹಾಕ್ರಿ.
ಮಜಾ ಮಾಡಕ್ ಬಂದೇವಿ.
ಹ್ಮ್
ಫುಲ್ ಖಾರ ಖಾರ ಇದ್ದಿದ್ ಕರಾಚಿ
ಇಲ್ಲ ಐತ್ ನೋಡ, ಗುಡ್ಡದ ಮೇಲೆ ಹತ್ತೇವಿ ಫುಲ್ ನೋಡಿಲ್ಲ, ಫುಲ್ ಐತಿ. ಹೇಳ ಆದಿತ್ಯ.
ಫುಲ್ ಲೈಟ್ ಬಂದೆ.
ನೋಡ್ರಿ ಗೈಸ್. ಫುಲ್ ಮ್ಯಾಲ ಬಂದೇವಿ, ಫುಲ್ ಹೈಟ್ ಟಾಪ್ ಲೆವೆಲ್ನಾಗ ಅದೀವಿ. ಸೊ ರಿಸ್ಕ್ ಅಂಕಲ್ ಜಾಸ್ತಿ ಇಲ್ಲ ಇಲ್ಲಿ. ಇಡೀ ನಮ್ ಫಿಫ್ಟಿ ಪರ್ಸೆಂಟ್ ಆಫ್ ಹುಬ್ಳಿ ಕಾಣ್ತೈತಿ ಇಲ್ಲಿ. ಅಲ್ಲೇ ಹುಬ್ಳಿ ಕೋರ್ಟ್ ಐತಿ, ರೆಡ್ ಕಲರ್ ಕಾಣ್ತೈತಲ್ಲ, ಅದು ನಮ್ಮ ಹುಬ್ಳಿ ಹೈಕೋರ್ಟ್. ಅದ ಈ ಸೈಡ್ ಬಂದ್ರಂದ್ರ ನಿಮಗ ಉಣಕಲ್ ಲೇಕ್ ಕಾಣ್ತೈತಿ. ಉಣಕಲ್ ಲೇಕ್, ನಮ್ Hubli court, K V school, stadium ಅಂಕ್ರಿ ಭಾರಿ ಐತ್ರಿ ಇಲ್ಲಿ. ರಂಜಿ ಟ್ರೋಫಿ ಎಲ್ಲಾ ನಡಿತಾವ ಇಲ್ಲಿ
ಯಾರೋ ನಮ್ಮ ಪಪ್ಪಾರ
ಹ್ಮ್
ಗೈಸ್. ನಾ ಇನ್ನೊಂದ್ ಹೇಳ್ತೇನೆ ನಿಮಗ, ಸಂಡೇರ ಇರ್ಲಿ ಮಂಡೇರ ಇರ್ಲಿ ದಿವ್ಸ ಅಂಡ ತಿಂದಬೇಕ.
ಹಾ
ಅಂಡ ಅಂಡ ಎಗ್, ಅದ ನಮಗ್ ಸ್ವಲ್ಪ ಪ್ರೋಟೀನ್ ಅದು ಸಿಗ್ತೈತಿ.
ಹ್ಮ್
ನಾನ್ ವೆಜ್ ತಿನ್ಬ್ಯಾಡ್ರಿ, ತಿನ್ನೋದ್ ತಿನ್ನೋರಿಲ್ಲ ಅಂತಂದ್ರ ತಿನ್ಬ್ಯಾಡ್ರಿ. ಆ, ತಿನ್ನೋರಿದ್ರ ತಿನ್ರಿ, ಅದ್ರೊಳಗ್ ಪ್ರೋಟೀನ್ ವಿಟಾಮಿನ್ ಅದು ಎಲ್ಲಾ ಇರ್ತಾವ. ಎಗ್ ಒಳಗ ಪ್ರೋಟೀನ್ ಇರ್ತೈತಿ. ಸಂಡೇ ಹೋ ಯಾ ಮಂಡೇ ರೋಸ್ ಖಾವೋ ಅಂಡೆ.
ಅಣ್ಣ. ಟ್ರೈನ್ ಇಲ್ಲ ಅಣ್ಣ, ಅದು ಟ್ರೈನ್ ಇಲ್ಲ.
ಯಾವ್ದ? ಹ್ಮ್ ಹ್ಮ್
ಹ್ಮ್ ಮತ್ತೆ ಉದ್ದಕ್ಕೈತಲ್ಲ ಅದು.
ತುಪ್ಪ ಗಾಯ್ಸ್, ಸಿಹಿ ಸಿಹಿ ತುಪ್ಪ, ತುಪ್ಪ ತುಪ್ಪ.
ಅಲ್ಲಿ ನೋಡಲ್ಲೆಲ್ಲ ವೈಟ್ ವೈಟ್ ಐತಿ.
ಏನು?
ಅವೆಲ್ಲ ಇದು ಏರೋಪ್ಲೇನ್ ಅವೆಲ್ಲ.
ಹ್ಮ್.
ಅಣ್ಣ, ಇಲ್ಲಿಂದ ಬಂದ ಡ್ರೋನ್ ಹಾಕ್ಬೋದು ಅಂದ್ರ ಕಾಣ್ತೈತಿ.
ಡ್ರೋನ್ ಡ್ರೋನ್ ಕ್ಯಾಮ್ರಾ ಇಲ್ಲ ನಮ್ಮ ಕಡೆಗೆ.
ಹಾ ಕಿರಣ್, ಇದು ಲಕ್ಷ್ಮಣ ಕಡೆ ಐತಲ್ಲ.
ಹ್ಮ್.
ಸ್ವಲ್ಪ ಸ್ಲಿಪ್ಪರಿ ಸ್ಲಿಪ್ಪರಿ ಐತಿ ಗೈಸ್.
ಅಣ್ಣ, ಹಿಂಗೂ ರೋಡ್ ಐತಿ.
ಭಾಳ ಜರಿತೈತಿ ಗೈಸ್ ಇಲ್ಲಿ. ಓ, ವಿನಯ್ ಬೀಳ್ತಿದ್ದ ಗೈಸ್ ಈಗ. ಹೂ, ನಾನು ಬೀಳೋ ಚಾನ್ಸಸ್ ಭಾಳ ಐತ್ ಗೈಸ್ ಇಲ್ಲಿ.
ನಾನು ಬೀಳ್ತಿದ್ದೆ ಚಾ.
ಗೈಸ್, ಫೈನಲಿ ನಾ ಕೆಳಗೆ ಓಡಿ ಬಂದೆ ಗೈಸ್. ನಾವ್ ಇಲ್ಲಿಂತ್ರ ಸೀದಾ ಅವ್ರವ್ರ ಮನಿಗೆ ಹೋಗ್ತೇವಿ.
ಓಯ್.